ದಿನೇ ದಿನೇ ಮೈಸೂರು ದಸರಾ ಕಲರವ ರಂಗೇರ್ತಿದೆ. ಅರಮನೆಯಲ್ಲಿ ಖಾಸಗಿ ದರ್ಬಾರ್ಗೆ ಸಿಂಹಾಸನ ರೆಡಿಯಾಗಿದ್ರೆ ಅಭಿಮನ್ಯುಗೆ ಮರದ ಅಂಬಾರಿ ಕಟ್ಟಿ ತಾಲೀಮು ನಡೆಸಲಾಗ್ತಿದೆ. ಅರಮನೆಯಲ್ಲಿ ರತ್ನಖಚಿತ ಸಿಂಹಾಸನ ಜೋಡಣೆ. ಮೈಸೂರು ಅರಮನೆಯಲ್ಲಿ ಇವತ್ತು ರತ್ನಖಚಿತ ಚಿನ್ನದ ಸಿಂಹಾಸನ ಜೋಡಣೆ ಕಾರ್ಯ ನಡೆಯಿತು. ಇದೇ ಸಿಂಹಾಸನದ ಮೇಲೆ ಕುಳಿತು ಯದುವೀರ್ ಒಡೆಯರ್ ಧಾರ್ಮಿಕ ಕಾರ್ಯ, ಖಾಸಗಿ ದರ್ಬಾರ್ ನಡೆಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ದರ್ಬಾರ್ ಹಾಲ್ನಲ್ಲಿ ಗಣಪತಿ ಹೋಮ, ಚಾಮುಂಡಿ ತಾಯಿಗೆ ವಿಶೇಷ ಪೂಜೆ ನಡೆಯಿತು. ಬಳಿಕ ಪ್ರಮೋದಾದೇವಿಯವರ ಸಮ್ಮುಖದಲ್ಲಿ ಗೆಜ್ಜೆಗಳ್ಳಿಯರು ಸಿಂಹಾಸನ ಜೋಡಣೆ ಮಾಡಿದ್ರು. ಅಭಿಮನ್ಯು ಆನೆಗೆ ಮರದ ಅಂಬಾರಿ ಕಟ್ಟಿ ತಾಲೀಮು. ನಾಡಹಬ್ಬ ದಸರಾ ಮಹೋತ್ಸವಕ್ಕೆ 6 ದಿನ ಮಾತ್ರ ಬಾಕಿ ಇದೆ. ಅಕ್ಟೋಬರ್ 2ರಂದು ಜಂಬೂ ಸವಾರಿ ಕಣ್ತುಂಬಿಕೊಳ್ಳಲು ನಾಡಿನ ಜನತೆ ಕಾತುರರಾಗಿ ಕಾಯ್ತಿದ್ದಾರೆ. ಅಂಬಾರಿ ಹೊರುವ ಅಭಿಮನ್ಯುಗೆ ಮರದ ಅಂಬಾರಿ ಕಟ್ಟಿ ತಾಲೀಮು ಶುರುವಾಗಿದೆ. ಕ್ಯಾಪ್ಟನ್ ಅಭಿಮನ್ಯುಗೆ 200 ಕೆಜಿ ತೂಕದ ಮರದ ಅಂಬಾರಿ ಕಟ್ಟಿ 400 ಕೆಜಿ ತೂಕದ ಮರಳಿನ ಮೂಟೆ ಇಟ್ಟು ತಾಲೀಮು ನಡೆಸಲಾಗ್ತಿದೆ.
ನಾಡಹಬ್ಬ ದಸರಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ 14 ಆನೆಗಳಿಗೆ ಎಲ್ಲ ತಾಲೀಮುಗಳನ್ನು ಕಂಪ್ಲೀಟ್ ಮಾಡಿ ಇವಾಗ ಮೂರನೇ ಹಂತದ ತಾಲೀಮಿಗೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮೊದಲನೇ ಹಂತದಲ್ಲಿ ಲೈನ್ ತಾಲೀಮು, ಸೊ ಎರಡನೇ ಹಂತದಲ್ಲಿ ಇದು ಭಾರ ಹೊರುವಂಥ ತಾಲೀಮು. ಈಗ ಮೂರನೇ ಹಂತದ ಆನೆಗಳಿಗೆ ಏನು ಅಂತಂದರೆ ಭಾರ ಜೊತೆಗೆ ಮರದ ಅಂಬಾರಿನ ಹೊರಿಸ್ಬಿಟ್ಟು ಇವತ್ತು ನಾವು ತಾಲೀಮನ್ನು ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತು ಅಭಿಮನ್ಯುವಿಂದ ನಾವು ಪ್ರಾರಂಭ ಮಾಡಿದ್ದೀವಿ.
ಕುಮ್ಕಿ ಆನೆಗಳಾಗಿ ಹೇಮಾವತಿ, ಕಾವೇರಿ ಆನೆಗಳು ಸಾಥ್ ನೀಡಿದ್ವು. ಉಳಿದಂತೆ ಭೀಮಾ, ಗೋಪಿ, ಪ್ರಶಾಂತ, ಕಂಜನ್, ಮಹೇಂದ್ರ, ಲಕ್ಷ್ಮಿ, ಏಕಲವ್ಯ, ಶ್ರೀಕಂಠ, ರೂಪ ಸೇರಿದಂತೆ ಒಟ್ಟು 14 ಆನೆಗಳು ಸಹ ತಾಲೀಮಿನಲ್ಲಿ ಹೆಜ್ಜೆ ಹಾಕಿದ್ವು. ರಾಮ್, TV9, Mysuru.